ನಮಸ್ತೆ ಸ್ನೇಹಿತರೆ, ಕರ್ನಾಟಕದಲ್ಲಿ ಇದುವರೆಗೂ ನಡೆದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂತಹ ಐಚ್ಛಿಕ ವಿಷಯದ ಕನ್ನಡ ಸಾಹಿತ್ಯ ಕುರಿತಾದ ಪ್ರಶ್ನೋತ್ತರಗಳನ್ನು ನೋಡೋಣ. ಇಲ್ಲಿವರೆಗೂ ಒಂದಿಷ್ಟು ವ್ಯಾಕರಣಗಳನ್ನು, ಪ್ರಬಂಧಗಳನ್ನು, ಕೆಲವೊಂದು ವಿಚಾರಗಳನ್ನು ನನಗೆ ಗೊತ್ತಿರೋದನ್ನು ಶೇರ್ ಮಾಡಿದ್ದೀನಿ. ಈಗ ಒಂದಿಷ್ಟು ಪ್ರಶ್ನೋತ್ತರಗಳನ್ನು ನಿಮಗೆ ತಿಳಿಸೋಣ ಅಂತ ಹೇಳಿಬಿಟ್ಟು ವ್ಯಾಕರಣದ ಜೊತೆ ಜೊತೆಗೆ ಸಾಹಿತ್ಯದ ಉದಯಕಾಲ ಮತ್ತು ಆ ಕಾಲದಲ್ಲಿ ಹುಟ್ಟಿದ ಸಾಹಿತ್ಯ ಪ್ರಕಾರಗಳನ್ನು ನೋಡೋಣ. ಅಂದರೆ ಸಾಹಿತ್ಯ ಹುಟ್ಕೋತಲ್ವಾ, ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ಸಾಹಿತ್ಯ ಹುಟ್ಟು ಅಂತ. ಮೊದಲನೇ ಪ್ರಶ್ನೆ, 9ನೇ ಶತಮಾನದಲ್ಲಿ ಯಾವ ಸಾಹಿತ್ಯ ಪ್ರಕಾರ ಇತ್ತು? 9ನೇ ಶತಮಾನದಲ್ಲಿ ಯಾವ ಪ್ರಕಾರದ ಸಾಹಿತ್ಯ ಇತ್ತು? ಉತ್ತರ ಚಿತ್ತಾಣ ಬೆದಂಡೆ ಅಂತಕ್ಕಂಥದ್ದು. 10ನೆಯ ಶತಮಾನದ ಸಾಹಿತ್ಯ ಪ್ರಕಾರ ಯಾವುದು? 10ನೇ ಶತಮಾನದಲ್ಲಿರ್ತಕ್ಕಂಥ ಸಾಹಿತ್ಯ ಪ್ರಕಾರ ಚಂಪು ಸಾಹಿತ್ಯ. 12ನೆಯ ಶತಮಾನದ ಸಾಹಿತ್ಯ ಪ್ರಕಾರ ಯಾವುದು? 12ನೆಯ ಶತಮಾನದ ಸಾಹಿತ್ಯ ಪ್ರಕಾರ ವಚನ. 14ನೆಯ ಶತಮಾನದ ಸಾಹಿತ್ಯ ಪ್ರಕಾರ ಯಾವುದು? 14ನೆಯ ಶತಮಾನದ ಸಾಹಿತ್ಯ ಪ್ರಕಾರ ಯಾವುದಾಗಿತ್ತು? ಷಟ್ಪದಿ. ಯೋಗಾಂಗ ತ್ರಿವಿಧಿ ಕೃತಿಯನ್ನ ರಚಿಸಿದ ಕವಿಯಿತ್ರಿ ಯಾರು? ಯೋಗಾಂಗ ತ್ರಿವಿಧಿ ಕೃತಿಯನ್ನು ರಚಿಸಿದ ಕವಿಯಿತ್ರಿ ಅಕ್ಕಮಹಾದೇವಿ. ಕವಿರಾಜ ಮಾರ್ಗ ಕಾಲದಲ್ಲಿಯ ಸಾಹಿತ್ಯ ಪ್ರಕಾರಗಳು ಯಾವುವು? ಕವಿರಾಜ ಮಾರ್ಗ ಕಾಲದಲ್ಲಿಯ ಸಾಹಿತ್ಯ ಪ್ರಕಾರಗಳು ಯಾವುವು? ಉತ್ತರ ತ್ರಿಪದಿ, ಗದ್ಯಕತೆ, ಚಿತ್ತಾಣ, ಬೆದಂಡೆ ಅಂತಕ್ಕಂಥ ಸಾಹಿತ್ಯ ಪ್ರಕಾರಗಳಿದ್ವು. ಹರಿಹರನ ರಗಳೆಯಲ್ಲಿರ್ತಕ್ಕಂತಹ ಪ್ರಕಾರಗಳು ಯಾವುದು? ಹರಿಹರ ರಗಳೆ ಬರೆದಿದ್ರಲ್ವಾ, ಯಾವ ಪ್ರಕಾರದಲ್ಲಿತ್ತು ಅಂತ. ಲಲಿತಾ, ಮಂದಾನೀಲ, ಉತ್ಸಾಹ. ಲಕ್ಷ್ಮೀಶನ ಜೈಮಿನಿ ಭಾರತ ಯಾವ ಷಟ್ಪದಿಯಲ್ಲಿದೆ? ಲಕ್ಷ್ಮೀಶನ ಜೈಮಿನಿ ಭಾರತ ವಾರ್ಧಕ ಷಟ್ಪದಿಯಲ್ಲಿದೆ. ವ್ಯಾಕರಣದಲ್ಲಿ ಇವೆಲ್ಲ ಬರ್ತಾ ಹೋಗುತ್ತೆ, ತಿಳಿಸ್ತಾ ಹೋಗ್ತೀನಿ ಷಟ್ಪದಿ ಅಂದ್ರೆ ಏನು ಅಂತ. ಷಡಕ್ಷರ ದೇವನ ಶಬರ ಶಂಕರ ವಿಲಾಸದ ವಸ್ತು ಯಾವುದು? ಶಬರಶಂಕರ ವಿಲಾಸದ ವಸ್ತು ಶಿವಲೀಲೆ ಮತ್ತು ಕಿರಾತ ಲೀಲೆಯ ವರ್ಣನೆ. ಮನುಜರ ಮೇಲೆ ಕಾವ್ಯ ರಚಿಸಿ ಸೋದರ ಮಾವನಿಂದ ಹಲ್ಲು ಮುರಿಸಿಕೊಂಡ ಕವಿ ಯಾರು? ಮನುಜರ ಮೇಲೆ ಕಾವ್ಯ ರಚಿಸಿ ಸೋದರ ಮಾವನಿಂದ ಹಲ್ಲು ಮುರಿಸಿಕೊಂಡ ಕವಿ ಯಾರು? ರಾಘವಾಂಕ. ರಾಘವಾಂಕ. ಭಾಮಿನಿ ಷಟ್ಪದಿಯ ವಿನ್ಯಾಸ ಹೇಗಿರುತ್ತದೆ? ಭಾಮಿನಿ ಷಟ್ಪದಿಯ ವಿನ್ಯಾಸ ಹೇಗಿರುತ್ತದೆ? 3:4 ವಿನ್ಯಾಸದ ಗಣಗಳು ಇರುತ್ತದೆ.
ಕರ್ನಾಟಕದಲ್ಲಿ ಹೆಚ್ಚಾಗಿ ದೊರೆತಿರುವ ಶಾಸನಗಳು ಯಾವುವು? ಕರ್ನಾಟಕದಲ್ಲಿ ಹೆಚ್ಚಾಗಿ ದೊರೆತಿರುವ ಶಾಸನಗಳು ಯಾವುವು? ದಾನ ಶಾಸನಗಳು, ಅಂದರೆ ದಾನ ಶಾಸನಗಳು ಸಿಕ್ಕಿದವೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಇನ್ನೂ ಒಂದಿಷ್ಟು ಪ್ರಶ್ನೋತ್ತರಗಳನ್ನ ತಗೊಂಡು ಬರ್ತೀನಿ. ವ್ಯಾಕರಣ ಜೊತೆ ಜೊತೆಗೆ ಒಳ್ಳೆ ಒಳ್ಳೆ ವಿಚಾರಗಳನ್ನು ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. Thank you.